ಕಾರಸವಾಡಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶುಕ್ರವಾರ ಶ್ರೀ ಭೈರವೇಶ್ವರ ಸ್ವಾಮಿಯ ಐದು ದಿನಗಳ ಹಬ್ಬಕ್ಕೆ ಚಾಲನೆ ನೀಡಲಾಗಿದ್ದು, ಗ್ರಾಮದ ಪ್ರತಿ ಮನೆಗಳಿಂದ ಬಿಂದಿಗೆ ಹಾಗೂ ಪೂಜಾ ಸಾಮಗ್ರಿಗಳೊಡನೆ ಒಂದು ಸಾವಿರಕ್ಕೂ ಹೆಚ್ಚು ಮಹಿಳೆಯರು ಜಾನಪದ ಕಲಾ ತಂಡಗಳೊಡನೆ ಹೊರಟು ಗ್ರಾಮದ ಹೊರಭಾಗದಲ್ಲಿರುವ ಶ್ರೀ ಮಾದೇಶ್ವರ ದೇವರ ಸನ್ನಿಧಾನದಲ್ಲಿ ಪೂಜೆಯನ್ನು ಮಾಡಿ ಮೀಸಲು ನೀರನ್ನು ತುಂಬಿಸಿಕೊಂಡು ಮೆರವಣಿಗೆಯಲ್ಲಿ ಗ್ರಾಮಕ್ಕೆ ಬಂದು ಕಳೆದ ಹದಿನೈದು ದಿನಗಳಿಂದ ಗ್ರಾಮದ ಮಾರಮ್ಮ ದೇವಿಯ ದೇವಾಲಯದ ಮುಂದೆ ಪ್ರತಿಷ್ಠಾಪಿಸಿರುವ ಕಂಬಕ್ಕೆ ನೀರನ್ನು ಎರೆಯುವ ಮೂಲಕ ಐದು ದಿನಗಳ ಹಬ್ಬಕ್ಕೆ ಅಧಿಕೃತವಾಗಿ ಚಾಲನೆ ನೀಡಿದರು. ನಂತರ ಮಂಚಮ್ಮ ಮತ್ತು ಕ್ಯಾತಮ್ಮ ದೇವಿಯರ ಬಂಡಿಯನ್ನ ಶೃಂಗಾರ ಮಾಡಿ ಹಳ್ಳಿಕಾರ್ ತಳಿ ಎತ್ತುಗಳ ಮೂಲಕ ಕಲಾ ತಂಡಗಳೊಂದಿಗೆ ಪಟ್ಟಲದಮ್ಮನ ದೇವಸ್ಥಾನದ ಬಳಿಗೆ ತೆರಳಿ ಪ್ರದಕ್ಷಿಣೆ ಮಾಡಿ ಪೂಜೆ ಸಲ್ಲಿಸಿ ನಂತರ ಗ್ರಾಮದ ಪ್ರಮುಖ ಬೀದಿ ಬೀದಿಗಳಲ್ಲಿ ಸಂಚರಿಸಿದವು. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮದ ಮುಖಂಡ ಕಾರಸವಾಡಿ ಮಹದೇವು, ಸಹೋದರಿಯರು ಮೀಸಲು ನೀರು ತರುವ ಮೂಲಕ ಹಬ್ಬಕ್ಕೆ ಅಧಿಕೃತವಾಗಿ ಚಾಲನೆ ನೀಡಿದ್ದಾರೆ. ಭಾನುವಾರ ಬಾಯಿಗೆ ಬೀಗ, ಭೈರವೇಶ್ವರ, ಕ್ಯಾತಮ್ಮ, ಮಂಚಮ್ಮ ದೇವರ ಮೆರವಣಿಗೆ ನಡೆಯಲಿದ್ದು, ಸೋಮವಾರ ದೇವರ ಕೊಂಡೋತ್ಸವ ಭೈರವೇಶ್ವರ ಪರ ನಡೆಯಲಿದ್ದು, ಭಕ್ತಾದಿಗಳು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗುವಂತೆ ಮನವಿ ಮಾಡಿದರು.
ಶ್ರೀ ಭೈರವೇಶ್ವರ ಸ್ವಾಮಿಯ ಹಬ್ಬ ಕಾರ್ಯಕ್ರಮ ಆರಂಭ ಆಗ್ತಾ ಇದೆ. ಕಳೆದ ಹದಿನೈದು ದಿನಗಳಿಂದ ರಂಗ ಕಂಬ ತಂದು ರಂಗ ಕಟ್ಟಿ ಗ್ರಾಮದ ಎಲ್ಲ ಸಹೋದರಿಯರು ಮೀಸಲು ನೀರನ್ನು ತರುವ ಮೂಲಕ ತಂದು ಮೀಸಲು ನೀರನ್ನು ತಂದು ಸ್ಥಾಪಿಸಿರ್ತಕ್ಕಂಥ ಕಂಬಕ್ಕೆ ನೀರೆರೆಯುವ ಮೂಲಕ ಹೊಸ ಮಡಿಕೆಯ ಅಡುಗೆಯನ್ನು ಈ ದಿನ ಮಾಡಿ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಯಾರು ಎತ್ತುಗಳನ್ನು ಕಟ್ಟಿದ್ದಾರೆ, ದನಗಳನ್ನು, ಅವರೆಲ್ಲರೂ ಕಟ್ಟಿ ಬಂಡಿಯನ್ನು ಓಡಿಸುವಂಥ ವಿಶೇಷವಾದಂಥ ಕಾರ್ಯಕ್ರಮ ಭಾನುವಾರ ಮಧ್ಯ ಸಂಜೆ ನಾಲ್ಕು ಗಂಟೆಯಿಂದ ನಡೀತದೆ. ರಾತ್ರಿಯೆಲ್ಲ ಉತ್ಸವ ಮೆರವಣಿಗೆ ನಡೆದು ಸೋಮವಾರ ಬೆಳಿಗ್ಗೆ ಭೈರವೇಶ್ವರನ ಕೊಂಡೋತ್ಸವ ಜರುಗ್ತದೆ. ಗ್ರಾಮದ ಎಲ್ಲ ಯಜಮಾನರುಗಳು, ಗ್ರಾಮದ ಎಲ್ಲ ಹಿರಿಯ ಹಿರಿಯರು, ಮಹಿಳೆಯರು, ಯುವಜನ ಮಿತ್ರರು, ಎಲ್ ಜಾನಪದ ಕಲಾವಿದರು, ಎಲ್ಲ ಸಂಘ ಸಂಸ್ಥೆ ಪದಾಧಿಕಾರಿಗಳು ಎಲ್ಲರೂ ಸೌಹಾರ್ದಯುತವಾಗಿ ಸೇರಿಕೊಂಡು ಪ್ರತಿ ವರ್ಷ ಒಂದು ವರ್ಷವೂ ಕೂಡ ಇದನ್ನು ನಿಲ್ಲಿಸದೆ ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದೀವಿ. ಭಾನುವಾರ ನಡೀತಕ್ಕಂಥ ಉತ್ಸವ ಕಾರ್ಯಕ್ರಮಕ್ಕೆ ಸಮಗ್ರ ನಾಡಿನ ಜನತೆ ಅಥವಾ ನಮ್ಮ ಸುತ್ತಮುತ್ತಲ ಹಳ್ಳಿಗಳ ಜನರು ಭಾಗವಹಿಸಿ ಭೈರವೇಶ್ವರನ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಕೋರ್ ಗ್ರಾಮಸ್ಥರ ಪರವಾಗಿ ಕೋರ್ತೇವೆ.
ಗ್ರಾಮದ ದೇವರ ಹಬ್ಬದಲ್ಲಿ ಗ್ರಾಮದ ಮುಖಂಡರಾದ ಸಿದ್ದರಾಮೇಗೌಡ, ಪ್ರಕಾಶ್, ಅಣ್ಣಾಜಿ, ಲಕ್ಷ್ಮಣ್, ಮಹೇಶ್, ಬೋರೇಗೌಡ, ಉದಯಕುಮಾರ್, ರಾಮಕೃಷ್ಣ ಮತ್ತಿತರರು ಉಪಸ್ಥಿತರಿದ್ದರು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.